ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಗಣಿ ಕೈಗಾರಿಕಾ ಪ್ರದೇಶದಲ್ಲಿ ಕನ್ನಡಿಗರೇ ಪ್ರಾರಂಭಿಸಿರುವ ಅಲ್ಟ್ರಾ ವಯೊಲೆಟ್ ಸಂಸ್ಥೆಯು ಎಲೆಕ್ಟ್ರಿಕ್ ವಾಹನ ಉದ್ಯಮ ಕ್ಷೇತ್ರದಲ್ಲಿ ಹೊಸ ಮೈಲುಗಲ್ಲು ಸಾಧಿಸಿದೆ ಎಂದರೆ ತಪ್ಪಾಗಲಾರದು ಹೌದು ಅಲ್ಟ್ರಾ ಅಲ್ಟ್ರಾವಯೊಲೆಟ್ ಸಂಸ್ಥೆಯು ಏಷ್ಯಾದಲ್ಲಿಯೇ ಪ್ರಥಮ ಬಾರಿಗೆ ಎಫ್ ಡಬಲ್ ಸೆವೆನ್ ಮಾರ್ಚ್ ಟ್ವೆಂಟಿ ಟು ಎಂಬ ಅಧಿಕ ಸಾಮರ್ಥ್ಯದ ಎಲೆಕ್ಟ್ರಿಕ್ ಬೈಕ್ಗಳನ್ನು ಯುರೋಪಿಯನ್ ಒಕ್ಕೂಟದ ಮಾರುಕಟ್ಟೆ ರಫ್ತು ಮಾಡುವ ಪ್ರಕ್ರಿಯೆಗೆ ಮುಂದಾಗಿದ್ದು ಎಂದು ರಫ್ತು ಉತ್ಪಾದನೆಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು ಅಲ್ಟ್ರಾವಯಲೇಟಿನ ಎಲೆಕ್ಟ್ರಿಕ್ ಬೈಕ್ಗಳ ರಫ್ತು ಭಾರತದ ಆಟೋಮೋಟಿವ್ ಉದ್ಯಮದಲ್ಲಿ ಪ್ರಮುಖ ಘಟ್ಟ ಎನಿಸಲಿದೆ ಜಾಗತಿಕವಾಗಿ ಭಾರತದ ಉತ್ಪನ್ನಗಳು ಪೈಪೋಟಿ ನೀಡುವ ಸಾಮರ್ಥ್ಯಕ್ಕೆ ಇದು ಪುಷ್ಟಿ ನೀಡಿದೆ ಭಾರತವನ್ನು ಎಲೆಕ್ಟ್ರಿಕ್ ವಾಹನಗಳ ಉತ್ಪಾದನಾ ವಲಯವನ್ನಾಗಿ ರೂಪಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹೊಂದಿರುವ ದೂರದೃಷ್ಟಿಗೆ ಇದು ಪೂರಕವಾಗಿದೆ ಎಂದು ಹೇಳಿದರು ಇನ್ನು ಇದೇ ಸಂದರ್ಭದಲ್ಲಿ ಜೆ ಡಿ ಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೊಟ್ಟಿಗೆರೆ ಮಂಜುನಾಥ ಮತ್ತು ಅವರ ತಂಡದವರು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿರವರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು ಇನ್ನು ಸಚಿವ ಎಂಪಿ ಪಾಟೀಲ್ ರವರು ಮಾತನಾಡಿ ಭಾರತದ ಎಲೆಕ್ಟ್ರಿಕ್ ವಾಹನಗಳ ಕ್ರಾಂತಿಯಲ್ಲಿ ಬೆಂಗಳೂರು ಮುಂಚೂಣಿಯ ಸ್ಥಾನದಲ್ಲಿದೆ ಜಾಗತಿಕ ಗುಣಮಟ್ಟದ ಬೈಕ್ಗಳನ್ನು ತಯಾರಿಸಿ ರಫ್ತು ಮಾಡುತ್ತಿರುವ ಅಲ್ಟ್ರಾವಯೆಟ್ ಕಂಪನಿಯನ್ನು ಭಾರತದ ಟೆಸ್ಲಾ ಎಂದು ಬಣ್ಣಿಸಬಹುದು ಕಂಪನಿಯ ಯಶಸ್ಸು ನಮ್ಮಲ್ಲಿರುವ ನಾವೀನ್ಯತೆಗೆ ಪ್ರೋತ್ಸಾಹ ನೀಡುವ ವಾತಾವರಣಕ್ಕೆ ಸಾಕ್ಷಿಯಾಗಿದೆ ಸುಸ್ಥಿರ ಅಭಿವೃದ್ಧಿ ಮತ್ತು ತಂತ್ರಜ್ಞಾನ ನಾಯಕತ್ವದ ಪ್ರಯಾಣದಲ್ಲಿ ಈ ರಫ್ತು ಹೊಸ ಅಧ್ಯಯನ ಬರೆಯಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು ಇನ್ನು ಸ್ಥಳದಲ್ಲಿ ಅಲ್ಟ್ರಾ ವಯೋಲೆಟ್ ಸಂಸ್ಥೆಯ ನೀರಜ್ ರಾಜಮೋಹನ್ ನಾರಾಯಣ್ ಸುಬ್ರಹ್ಮಣ್ಯಂ ಉಪಸ್ಥಿತರಿದ್ದರು ಒಂದು ಎಲೆಕ್ಟ್ರಿಕ್ ವಿದೇಶದಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಂಥ ಕರ್ನಾಟಕದ ಕೆಲವು ಯುವಕರು ಜೊತೆಗೂಡಿ ನಿಮ್ಮೆಸಿರ್ಬ್ರದ ನಿಮ್ಮೆಸಿಬಿ ನಾರಾಯಣವರು ನೀರಜ್ ನೀರಜ್ ಅವರು ಅವರೆಲ್ಲರ ಒಂದು ಕಾಂಬಿನೇಷನ್ನಲ್ಲಿ ಕರ್ನಾಟಕದ ಜಿಗಣಿಯ ಈ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ನಲ್ಲಿ ಇವತ್ತು ಟೂ ವೀಲರ್ನ ಈ ವೆಹಿಕಲ್ನ ಇವತ್ತೇನು ಇವತ್ತು ಇನಾಗ್ರೇಷನ್ ಆಗ್ತಾಯಿದೆ ಅಫಿಷಿಯಲ್ಲಿ ಇವತ್ತು ನಮ್ಮ ನಮ್ಮ ದೇಶಕ್ಕೆ ಒಂದು ಉತ್ತಮವಾದಂಥ ಒಂದು ಕಾರ್ಖಾನೆ ಇದು ಎಲೆಕ್ಟ್ರಿಕ್ ವೆಹಿಕಲ್ನಲ್ಲಿ ಇದರಿಂದ ಇವತ್ತು ಅವರು ನಾಟ್ ಓನ್ಲಿ ಇದು ಬರೀ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾದಂಥ ಕೆಲಸಕ್ಕಿಂತ ಹೆಚ್ಚಾಗಿ ಅವರ ಕಾರ್ಖಾನೆ ಮುಖಾಂತರ ದೇಶ ವಿದೇಶಗಳಿಗೂ ಇದನ್ನು ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿರ್ತಕ್ಕಂಥ ಒಂದು ಈ ಟೂ ವೀಲರ್ನ ಇವತ್ತು ನಾಡಿಗೆಯನ್ನು ಅರ್ಪಣೆ ಮಾಡ್ತಾ ಇದ್ದಾರೆ ಅವರ ಮುಂದಿನ ಈ ಒಂದು ವೆಂಚರ್ ಏನಿದೆ ವೈಲೆಟ್ ಅಂತಕ್ಕಂಥ ಕಂಪ್ನಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಯುವಕರಿದ್ದಾರೆ ಅವರಿಂದ ಇನ್ನೂ ದೊಡ್ಡ ಮಟ್ಟದ ಒಂದು ಯಶಸ್ಸು ದೊರಕಲಿ ಅವರಿಗೆ ಅವರ ಕಂಪ್ನಿಗೆ ಅಂತಕ್ಕಂಥದ್ದು ಒಂದು ಭಾಗ ದೇಶಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರ್ತಕ್ಕಂಥ ರೀತಿಯಲ್ಲಿ ಆಟೋಮೊಬೈಲ್ ಇಂಡಸ್ಟ್ರಿನಲ್ಲಿ ಅವರ ಕೊಡುಗೆ ಅಪಾರ ಇದೆ ಆರು ವರ್ಷಗಳ ಕಾಲ ನಿರಂತರವಾಗಿ ಅವರು ಇದರಲ್ಲಿ ಹಲವಾರು ರೀತಿಯ ರೀಸರ್ಚ್ಗಳನ್ನು ಮಾಡೋದ್ರ ಮುಖಾಂತರ ಅದು ಅತ್ಯುತ್ತಮವಾದಂಥ ಈ ಒಂದು ಟೂ ವೀಲರ್ಗೆ ಬ್ಯಾಟ್ರಿಯನ್ನು ಇವತ್ತು ಇವರೇ ತಯಾರು ಮಾಡಿ ಸಂಪೂರ್ಣವಾಗಿ ಬಿಡಿಭಾಗಗಳನ್ನು ತಯಾರು ಮಾಡಿ ರೀಸರ್ಚ್ ಮಾಡಿ ಡಿಸೈನ್ ಮಾಡಿ ಇವತ್ತು ಸ್ವಂತ ಒಂದು ಇಲ್ಲೇ ಎಲ್ಲ ಬಿಡಿಭಾಗಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ಮುಖಾಂತರ ಮೇಕ್ ಇನ್ ಇಂಡಿಯಾ ಮೇಡ್ ಇನ್ ಇಂಡಿಯಾ ಅಂತಕ್ಕಂಥದ್ರಲ್ಲಿ ಸಂಪೂರ್ಣ ಯಶಸ್ಸಿಯನ್ನು ಕಂಡಿದ್ದಾರೆ ಅವರಿಗೆ ನಿಜಕ್ಕೂ ನನ್ನ ಹೃದಯಪೂರ್ವಕ ಅಭಿನಂದನೆ ಇವತ್ತು ಬೆಂಗಳೂರಿನ ಇತಿಹಾಸದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮತ್ತು ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಇದು ಅತ್ಯಂತ ಒಂದು ಹೆಮ್ಮೆಯ ದಿನ ಇವತ್ತು ಇವತ್ತು ನಮ್ಮ ಬೆಂಗಳೂರಿನವರು ನಮ್ಮ ರಾಜ್ಯದವರು ನಾಗರಾಜ್ ಮತ್ತು ಅವರು ಕನ್ನಡಿಗರು ಅವ್ರ ಎಂಟೈರ್ ಟೀಮ್ ಅಲ್ಟ್ರಾವಯೊಲೆಟ್ ಟೀಮು ಇವತ್ತು ಒಂದು ಉತ್ಕೃಷ್ಟವಾದಂಥ ಒಂದು ಇವಿ ಮೋಟರ್ ಸೈಕಲ್ ಅನ್ನು ಇವತ್ತು ಯುರೋಪಿಯನ್ ರಾಷ್ಟ್ರಕ್ಕೆ ದೇಶದ ಪ್ರಪ್ರಥಮ ಇ ವಿ ಇವತ್ತು ರಫ್ತಾಗ್ತಾ ಇದೆ ಎಕ್ಸ್ಪೋರ್ಟ್ ಆಗ್ತಾ ಇದೆ ಯಾಕೆ ನಾವು ನೋಡ್ತಾ ಇದೀವಿ ಜಪಾನ್ ಯುರೋಪ್ ಅಮೇರಿಕಾದಿಂದ ವಿವಿಧ ದೇಶಗಳಿಂದ ಯುರೋಪ್ನಿಂದ ನಮ್ಮ ದೇಶಕ್ಕೆ ಇವತ್ತು ಇಂಪೋರ್ಟ್ ಮಾಡಿಕೊಳ್ಳುವಂಥದ್ದು ಆದರೆ ನಮ್ಮವರೇ ಆದಂಥ ಅಲ್ಟ್ರಾವಯೊಲೆಟ್ ಟೀಮ್ ಇವತ್ತೊಂದು ದಿವಸ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಮತ್ತು ನಾನು ಬಂದು ಫ್ಯಾಕ್ಟ್ರಿಯನ್ನು ಸಂಪೂರ್ಣವಾಗಿ ನಾನು ವೀಕ್ಷಣೆ ಮಾಡಿದೆ ಇವತ್ತು ಭಾಳ ಪ್ರಿಸೈಝ್ ಆಗಿ ಬಹಳ ಅಚ್ಚುಕಟ್ಟಾಗಿ ಇವತ್ತೊಂದು ದಿವಸ ಬಹಳಷ್ಟು ಶ್ರಮ ಇವತ್ತಿನ ದಿವಸ ಅಡಗಿದೆ ಇದರ ಯಶಸ್ಸಿನ ಹಿಂದೆ ಬಹಳಷ್ಟು ಶ್ರಮ ಅಡಗಿದೆ ಮತ್ತು ಅದರ ಗುಣಮಟ್ಟ ಯಾವ ರೀತಿಯಿಂದ ಇದೆ ಇವತ್ತೊಂದು ದಿವಸ ಯುರೋಪಿಯನ್ ಮತ್ತು ಅಮೇರಿಕನ್ ವರ್ಲ್ಡ್ನಲ್ಲಿ ಜಗತ್ತಿನಲ್ಲಿ ಎಲ್ಲ ಏನು ಇವತ್ತೊಂದು ದಿವಸ ಮೋಟರ್ ಸೈಕಲ್ಸ್ ಇದ್ದಾವೆ ಅದು ಹೊಂಡಾ ಇರ್ಬೋದು ಯಮಾ ಇರ್ಬೋದು ಕವಾಸಾಕಿ ಇರ್ಬೋದು ಡುಕಾಟಿ ಇರ್ಬೋದು ಹೊಂಡ ಇರ್ಬೋದು ಆ ಗುಣಮಟ್ಟಕ್ಕೆ ಒತ್ತಿನಿಸೋ ಜೊತೆಗೆ ಇ ವಿನಲ್ಲಿ ಬಹುಶಃ ಇವ್ರು ಯಾರೂ ಕೂಡ ಸಾಧನೆ ಮಾಡಲಾರಂಥ ಆ ಬ್ಯಾಟ್ರಿ ಒಂದು ದಿವಸ ಬ್ಯಾಟ್ರಿ ನೋಡಿ ನಾನು ವಿಸ್ಮಿತನಾಗಿದ್ದೀನಿ ಒಂದೊಂದು ಆ ಬ್ಯಾಟ್ರಿ ಎಷ್ಟು ಕಾಂಪ್ಲೆಕ್ಸ್ ಆಗಿದ್ದರೂ ಕೂಡ ಅದನ್ನು ಎಷ್ಟು ಅಚ್ಚಕಟ್ಟಾಗಿ ಒತ್ತಿನಿಸೋದನ್ನು ಮಾಡಿ ಅದರಿಂದ ಎಷ್ಟು ಶ್ರಮ ಇವತ್ತಿನ ಸಹ ಆ ಬ್ಯಾಟ್ರಿಯಿಂದ ಹೋಗಿದೆ ಅಂತಂದರೆ ಅದು ನಾವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಹೀಗಾಗಿ ನಾನು ಬಂದು ಇವತ್ತು ಅದನ್ನು ಯುರೋಪಿಗೆ ಎಕ್ಸ್ಪೋರ್ಟ್ ಆಗಿದಂಥ ವೆಹಿಕಲ್ನ ಫ್ಲ್ಯಾಗ್ ಆಫ್ ಮಾಡಿ ನಾನು ಅವರಿಗೆ ಅಭಿನಂದನೆ ಇಲ್ಟ್ರ ವರ್ಲ್ಡ್ ಟೀಮ್ಗೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸುವ ಜೊತೆಗೆ ನಾನು ಒಂದು ಪ್ರಾಮಾಣಿಕವಾದಂಥ ಮಾತನ್ನು ಹೇಳ್ತೇನೆ ನಾಟ್ ಅ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಇವರಿಗೆ ಇದು ನಮ್ಮ ಭಾರತ ದೇಶದ ಮೋಟ್ರೆ ನಮ್ಮ ಟೆಸ್ಲಾ ಇದಂಗೆ ಅದು ನಾನು ಹೇಳಿದೆ ನಮ್ಮ ಟೆಸ್ಲಾ ಇದು ಇವರಿಗೆ ಬೇಕಾಗಿರುವಂಥ ಎಲ್ಲ ಶಕ್ತಿಯನ್ನು ತುಂಬುವಂಥದ್ದು ಸಪೋರ್ಟು ಎನ್ಕರೇಜ್ಮೆಂಟು ಫೆಸಿಲಿಟೀಸು ನಾನು ಮನೆ ಕೊಡಿದೆ ಎಲ್ಲಿ ಬೇಕಾದಲ್ಲಿ ಹೇಳಿ ನಿಮಗೆ ಲ್ಯಾಂಡ್ ಕೊಡ್ತೀನಿ ನಾನು ಇನ್ಸೆಂಟಿವ್ಸ್ ಕೊಡ್ತೀನಿ ಅಂತ ಈಗಲೂ ಕೂಡ ಪುನರ್ಸಿತ್ತೆ ನಾನು ನಾನು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅವ್ರಿಗೂ ಕೂಡ ಒಂದು ಸಲ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೀನಿ ಭೇಟಿ ಮಾಡಿಸಿ ಅವ್ರಿಗೂ ಘೋರ ನೀಡ್ತೇನೆ ಸಂಪೂರ್ಣವಾದಂಥ ಸಪೋರ್ಟನ್ನು ಔಟ್ ಆಫ್ ದ ವೇ ನಮ್ಮ ರೂಲ್ ಬುಕ್ ಬಿಟ್ಟು ಹೊರಗಡೆ ಹೋಗಿ ನಾನು ಇವರಿಗೆ ಸಂಪೂರ್ಣವಾದಂಥ ಸಹಕಾರವನ್ನು ನಮ್ಮ ಮುಖ್ಯಮಂತ್ರಿಗಳು ನಾವು ನಾನು ನಮ್ಮ ಸರ್ಕಾರ ಇವತ್ತು ನೀಡಬೇಕಾಗಿದೆ ನಮ್ಮ ಕರ್ತವ್ಯ ಇದೆ ಆ ಕರ್ತವ್ಯನ ನಾವು ನಿಭಾಯಿಸ್ತೀವಿ ಎಲ್ಲಾ ರೀತಿಯ ಸಹಕಾರವನ್ನ ಯೂರೋಪ್ಗೆ ಹೋಗುವಂತ ಬೈಕ್ ಆಗಿದೆ ಒಂದ್ ಕಡೆ ಕರ್ನಾಟಕ ರಾಜ್ಯ ಅದರಲ್ಲೂ ನಮ್ಮ ಕನ್ನಡಿಗರು ಇವರಿಗೆ ದೊಡ್ಡ ಮಟ್ಟದ ಸಹಕಾರ ಬೇಕಾದ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಬೇಕಾದಷ್ಟು ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ ಅವ್ರಿಗೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ನೋಡಿ ಈಗ ಹೊಂಡ ಸುಜುಕಿ ಯಮಾ ಘಾಟಿ ಏನಾದ್ರು ಕಂಪನೀ ಕವಾಸ ಹಾಕಿ ಇರಬಹುದು ಇವ್ರೆಲ್ಲರಿಗೂ ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ ಇರ್ತಾವೆ ಅವ್ರಿಗೆ ಒಂದು ಪ್ರೊಡಕ್ಟ್ ನೂರು ಪ್ರಾಡಕ್ಟ್ ಮಾಡ್ತಾರೆ ಒಂದು ಸಕ್ಸಸ್ಫುಲ್ ಆಗ್ತದೆ ಒಂದು ಅನ್ಸಕ್ಸಸ್ಫುಲ್ ಆಗ್ತದೆ ಹೀಗೆಲ್ಲ ನಡೀತದೆ ಇಲ್ಲಿ ಪಾಪ ಇವರು ವಹಿಸಿ ಯುವಕರು ತಂದು ಸಹ ಅವರೇ ಸ್ಟಾರ್ಟ್ ಮಾಡಿದಂಥ ಕಂಪನಿ ಇದು ಹೀಗಾಗಿ ಆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇರೋಂಗಿಲ್ಲ ಆ ಫ ಆ ಇವತ್ತೊಂದು ಸಹ ಇವ್ರಿಗೆ ಇನ್ಫ್ರಾಸ್ಟ್ರಕ್ಚರ್ ಇರೋಂಗಿಲ್ಲ ಆ ಫೈನಾನ್ಷಿಯಲ್ ಸಪೋರ್ಟ್ ಇರೋದಿಲ್ಲ ಅದೆಲ್ಲದರ ಮಧ್ಯೆ ಇವತ್ತೊಂದು ಸಾಧನೆ ಮಾಡಿದಾರಲ್ಲ ಅವ್ರಿಗಿಂತ ನಾವು ಯಾವುದು ಕಡಿಮೆ ಇಲ್ಲ ಅಂತ ಒಂದು ತೋರಿಸಿದಾರಲ್ಲ ಇಡೀ ಜಗತ್ತಿಗೆ ಅದು ಭಾಳ ಪ್ರಮುಖವಾಗಿರುವಂಥದ್ದು ನಾನು ಅದಕ್ಕೆ ಹೇಳ್ತಿರಲ್ಲ ಎಲ್ಲ ರೀತಿಯ ಸಹಕಾರ ಸಹಾಯವನ್ನು ಮಾಡ್ತೀನಿ ಯಾಕಂದ್ರೆ ಅದೇ ನಮ್ಮ ರಾಜ್ಯದ ಕರ್ತವ್ಯ ಒತ್ತಿನ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಇದನ್ನು ಬೆಳೆಸಬೇಕು ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿ ಸುಜುಕಿ ಇದೆ ಹೊಂಡ ಇದೆ ಯಮ ಇದೆ ಟುಕಾಟಿ ಇದೆ ಕಾವಾಸಾಕಿ ಇದೆ ಆ ರೀತಿ ಒತ್ತೊಂದು ದಿವಸ ಇದು ಆಗಬೇಕು ಮೋಟ್ರ್ ಸೈಕ್ಲಲ್ಲಿ ಒತ್ತೊಂದು ಸಹ ಟೆಸ್ಲಾನೂ ಕೂಡ ಇವತ್ತೊಂದು ದಿವಸ ಮೀ ಇವತ್ತೊಂದು ದಿವಸ ಮೋಟ್ರ್ ಸೈಕಲ್ ಮಕ್ಕಳಿಗೆ ಅವರು ಇಲ್ಲ ಅದ್ರ ನಮ್ಮ ಆ ಟೆಸ್ಲಾಗೆ ಇಕ್ವಲೆಂಟಾಗಿ ಒಂದು ದಿವಸ ಇದು ಬೆಳಿಬೇಕು ಅದಕ್ಕೆ ನಾನು ಹೇಳಿದ್ದೀನಿ ಔಟ್ ಆಫ್ ವೇ ಹೋಗಿ ಏನೆಲ್ಲ ಸಹಾಯ ಸಹಕಾರ ಬೇಕು ಅದನ್ನು ಪ್ರಾಮಾಣಿಕವಾಗಿ ನಾನು ಬಾಟಮ್ ಆಫ್ ಮೈ ಹ್ಯಾಟ್ನ ಒದಯಿಸಿದ್ರಿಂದ ಕೆಲಸ ಮಾಡಬೇಕು ಕೇಂದ್ರ ಸಚಿವರಾದಂಥ ಮಾನ್ಯ ಕುಮಾರಸ್ವಾಮಿ ಸಾಹೇಬರು ನಮ್ಮ ಕ್ಷೇತ್ರಕ್ಕೆ ಅದರಲ್ಲೂ ಬೆಂಗಳೂರು ಜಿಗ್ನಿ ಹೋಗ್ಲಿಕ್ಕೆ ಆಗಮಿಸಿದಿರೋದು ಬಿ ಜೆ ಪಿ ಜೆ ಡಿ ಎಸ್ ಕಾರ್ಯಕರ್ತರ ಒಂದು ಹುಮ್ಮಸ್ಸು ಪ್ರಥಮ ಬಾರಿಗೆ ಕೇಂದ್ರ ಮೇಲೆ ಅಲ್ಟ್ರಾ ವೈಲೆಟ್ ಎಂಬ ಲಿಮಿಟ್ಸಲ್ಲಿ ಒಂದು ಮೋಟ್ರ್ ಬೈಕು ಸುಮಾರು ಬ್ಯಾಟ್ರಿ ಚಾರ್ಜಬಲ್ ಮೋಟ್ರ್ ಬೈಕನ್ನು ಇವತ್ತು ಪ್ರಥಮ ಬಾರಿಗೆ ಇನಾಗ್ರೇಷನ್ ಮಾಡಕ್ಕೆ ಬಂದಿದ್ದಾರೆ ಜಿಗಣಿ ಇಂಡಸ್ಟ್ರಿಯಲ್ಲಿಗೆ ಒಂದು ಕಳ್ಳೆ ಕಟ್ಟಿರೋ ವಾತಾವರಣ ಇವತ್ತು ಇಡೀ ದೇಶದಲ್ಲಿ ಒಳ್ಳೆಯ ಜಾಗಗಳಲ್ಲಿ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮತ್ತು ಇಂಡಸ್ಟ್ರಿಯಲ್ಗೆ ಸಂಬಂಧಪಟ್ಟಂಗೆ ಒಳ್ಳೆಯ ಇದು ಇದ್ದಾರೆ ಅವರಿಗೆ ಮಾನ್ಯ ಕುಮಾರಸ್ವಾಮಿ ಸಾಹೇಬರಿಗೆ ಅಂತಸ್ತು ಐಶ್ವರ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಮಾನ್ಯ ನರೇಂದ್ರ ಮೋದಿ ಸಾಹೇಬರ ನೇತೃತ್ವದಲ್ಲಿ ಒಳ್ಳೆಯದಾಗಲಿ ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾರೆ ನಾರಾಯಣ್ ಫೌಂಡರ್ ಆಫ್ ಫೌಂಡರ್ ಆ್ಯಂಡ್ ಸಿಇಒ ಆಫ್ ಆಲ್ಟ್ರಾವ್ಲೆಟ್ ಸರ್ ಇವತ್ತು ಬೈಕ್ ಲಾಂಚ್ ಮಾಡ್ತಾ ಇದ್ರ ಯಾವ ತರ ಬೈಕ್ ಅದರಲ್ಲಿ ಏನೆಲ್ಲ ಫೀಚರ್ಸ್ ಇದೆ ಓಕೆ ಯಾರೆಲ್ಲ ಬಂದಿದ್ರು ಮುಖ್ಯ ಅತಿಥಿಗಳಾಗಿ ಓಕೆ ಇವತ್ತು ಇಟ್ ಇಸ್ ಅನ್ ಇಂಪಾರ್ಟೆಂಟ್ ಡೇ ಬಿಕಾಸ್ ವಿ ಆರ್ ಎಕ್ಸ್ಪೋರ್ಟ್ ಫ್ಲಾಗಿಂಗ್ ಆಫ್ ದಿ ಎಕ್ಸ್ಪೋರ್ಟ್ ಫ್ರಮ್ ಅಲ್ಟ್ರಾ ವ್ಯಾಲಿಡ್ ಟು ಯುರೋಪ್ ಹಾಗಾಗಿ ಇವತ್ತು ನಾವು ಎಂಟು ವರ್ಷ ಆರ್ ಎನ್ ಡಿ ಮಾಡಿದ್ದು ಎಲ್ಲ ಇಟ್ ಇಸ್ ಕಮಿಂಗ್ ಟುಗೆದರ್ ವಿ ಆರ್ ಗೋಯಿಂಗ್ ಟು ಬಿ ಲಾಂಚಿಂಗ್ ಆರ್ ಪ್ರಾಡಕ್ಟ್ಸ್ ಇನ್ ಕಂಟ್ರೀಸ್ ಲೈಕ್ ಜರ್ಮನಿ ಸ್ಪೇನ್ ಇಟಲಿ ಫ್ರಾನ್ಸ್ ಆ್ಯಂಡ್ ಟರ್ಕಿ This was a celebration to flag off the export uh, business. And we were joined by the Honorable Union Minister, Mr. H.D., uh, Sri H.D. Kumaraswamy. And uh, we were also joined by uh, Honorable Sri uh, Mr. M.D. Patil uh, from Karnataka as well. And very glad that both of them could join us on this occasion of the export uh, flag off from ultraviolet. Now, launch of the first model is called the F 77 though this is the world's most advanced electric motorcycle um, has the best features best range uh, 323 kilometers on a single charge uh, power of 40 HP um, torque of 100 newton meters and um, over 200 inventions and patents on the entire technology from the battery to the electronics on the vehicle so this is India ಇಂಡಿಯಾದಲ್ಲಿ ಅವೈಲೇಬಲ್ ಇದೆ ಸೊ ಲಾಸ್ಟ್ ಇಯರ್ ನಾವು ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ವಿ ಇವಾಗ ಐದು ಫೈವ್ ಸಿಟೀಸ್ ವಿ ಆರ್ ಪ್ರೆಸೆಂಟೆಡ್ ಬ್ಯಾಂಗ್ಲೂರ್ ಹೈದ್ರಾಬಾದ್ ಅಹಮದಾಬಾದ್ ಪುಣೆ ಆ್ಯಂಡ್ ಕೊಚ್ಚಿನ್ ಬೈ ದಿ ಎಂಡ್ ಆಫ್ ದಿಸ್ ಇಯರ್ ವಿ ವಿಲ್ ಬಿ ಪ್ರೆಸೆಂಟ್ ಇನ್ ಟೆನ್ ಸಿಟೀಸ್ ಇನ್ಕ್ಲೂಡಿಂಗ್ ಚೆನ್ನೈ ಮುಂಬೈ ಆಸ್ ವೆಲ್ ಮಿಡಲ್ ಕ್ಲಾಸ್ ಓಕೆ ಸರ್ ಇದು ದಿಸ್ ಈ ಗಾಡಿ ನೀವು ಯು ಶುಡ್ ಥಿಂಕ್ ಅಬೌಟ್ ಇಟ್ ಫ್ರಮ್ ಟೂ ಆಸ್ಪೆಕ್ಟ್ಸ್ One is operating cost is so low. One thing you will usually spend four to five thousand rupees on petrol. our dalli, that cost is less than 500 rupees. So over five years, savings itself on maintenance and fuel savings is going to be more than 3 lakh rupees. So our calculation, from the time of purchase five years later, the bike is essentially paying back for itself. ಹೌದು ಇದು ಇಂಪಾರ್ಟೆಂಟ್ ಕ್ವೆಶನ್ ವಾರಂಟಿದಲ್ಲಿ ನಮ್ಮದು ಪ್ರಪಂಚದಲ್ಲೇ ಹೈಯೆಸ್ಟ್ ವಾರಂಟಿ ಎಂಟು ಲ್ಯಾಕ್ ಕಿಲೋಮೀಟರ್ ಏಯ್ಟ್ ಲ್ಯಾಕ್ ಕಿಲೋಮೀಟರ್ಸ್ ಎಕ್ಸ್ಟೆಂಡಬಲ್ ಅಪ್ ಟು ಏಯ್ಟ್ ಲ್ಯಾಕ್ ಕಿಲೋಮೀಟರ್ಸ್ ಇಸ್ ಅವರ್ ವಾರಂಟಿ ಪ್ಯಾಕೇಜ್ ನಾವು ಇದು ವಿ ಟೆಸ್ಟೆಡ್ ಅವರ್ ವೆಹಿಕಲ್ಸ್ ನಮ್ಮ ಕಂಪನಿ ಗಾಡಿಗಳೆಲ್ಲ ಈಚ್ ಆಫ್ ದೆಮ್ ಹ್ಯಾವ್ ರನ್ ಮೋರ್ ದೆನ್ ಒನ್ ಲ್ಯಾಕ್ ಕಿಲೋಮೀಟರ್ಸ್ ಈ ಒನ್ ಲ್ಯಾಕ್ ಕಿಲೋಮೀಟರ್ ಆಗಿಬಿಟ್ಟು ವಿ ಟುಕೆಟ್ ಟು ಎ ಆರ್ ಎನ್ ಪುಣೆ ಫಾರ್ ರೇಂಜ್ ಸರ್ಟಿಫಿಕೇಷನ್ Uh, even after 1 lakh kilometers, our range is 304 kilometers. That means 95% plus battery capacity is still remaining after 1 lakh kilometers. So, this is also one of the biggest innovations from ultraviolet, which is the warranty, or you do not have to be worried about the life cycle of the. ಬ್ಯಾಟ್ರಿ ಆಟ್ ಆಲ್ ವಿರಾಜ್ ರಾಜ್ಮೋನ್ ಅಂತ ಸಿ ಟಿ ಒ ಆ್ಯಂಡ್ ಕೋ ಕೋಫೌಂಡರ್ ಆಟ್ ಅಲ್ಟ್ರಾವಲೆಟ್ ಇದು ನಮ್ಮ ಗಾಡಿ ಎಫ್ ಸೆವೆಂಟಿ ಸೆವೆನ್ ಮಾರ್ಕ್ ಟು ಮಾರ್ತಾ ಇರೋದನ್ನು ಇದನ್ನು ಇದರಲ್ಲಿ ಎರಡು ವೇರಿಯಂಟ್ ಬರುತ್ತೆ ಫಸ್ಟು ಸೆವೆನ್ ಕಿಲೋ ವಾಟ್ ಅವರ್ ಬ್ಯಾಟ್ರಿ ಪ್ಯಾಕ್ ಆ್ಯಂಡ್ ಟೆನ್ ಕಿಲೋ ವಾಟ್ ಅವರ್ ಬ್ಯಾಟ್ರಿ ಪ್ಯಾಕ್ ಸ್ಟಾರ್ಟಿಂಗ್ ಆಟ್ ಟೂ ಪಾಯಿಂಟ್ ನೈನ್ ನೈನ್ ಲ್ಯಾಕ್ ರುಪೀಸ್ ವಿ ಆರ್ ಅವೈಲಬಲ್ ಇನ್ ಅಕ್ರಾಸ್ ಫೈವ್ ಸಿಟೀಸ್ ಇನ್ ಇಂಡಿಯಾ ಆ್ಯಂಡ್ ಸೂಂಡ್ರ್ ಬಿ ಟೆನ್ ಸಿಟೀಸ್ ಆ್ಯಂಡ್ ನಾವು ವಿತ್ ದಿ ಎಕ್ಸ್ಪೋರ್ಟ್ ಸ್ಟಾರ್ಟಿಂಗ್ ಟು ಯೂರೋಪ್ ವಿಲ್ ಆಲ್ಸೋ ಬಿ ಅವೈಲಬಲ್ ದೇರ್ ಇಸ್ ವೆಲ್ ಗೌತಮ್ ಹೆಗ್ಡೆ ಅಂತ ನಾನು ಇಲ್ಲಿ ಟೆಕ್ನಿಕಲ್ ಡೈರೆಕ್ಟರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಇವತ್ತು ಒಂದು ಸಂತೋಷದ ವಿಷಯ ಏನಂತಂದರೆ ಯಾವಾಗಲೂ ನಾವು ಹೊರಗಿಂದ ನಾವು ವಸ್ತುಗಳನ್ನು ತರ್ತೀವಿ ಯುರೋಪ್ ಆಗಲಿ ಯು ಎಸ್ ಆಗಲಿ ಅಂತ ದೇಶಗಳಿಂದ ತರ್ತೀವಿ ಆದರೆ ಇದು ಒಂದು ಈ ಇವತ್ತಿನ ಸಂದರ್ಭದಲ್ಲಿ ನಾವು ಒಂದು ಗಾ ಒಂದು ವಸ್ತು ಏನು ಈ ಗಾಡಿ ಇದೆ ಇದನ್ನು ನಾವು ಯುರೋಪಿಗೆ ಕಳಿಸ್ತಾ ಇದ್ದೀವಿ ಇದೊಂದು ನಮಗೆ ತುಂಬ ಸಂತೋಷದ ವಿಷಯ ಹಾಗೆ ಇದು ಇಲ್ಲೇ ಹುಟ್ಟಿದ್ದು ಇಲ್ಲೇ ಬೆಳೆದಿದ್ದು ಬೆಂಗಳೂರಲ್ಲೇ ಬೆಂಗಳೂರಲ್ಲೇ ಕಟ್ಟಿದ್ದು ಇದೊಂದು ಭಾಳ ಪ್ರೌಡ್ ಮೂಮೆಂಟು ನಮ್ಮ ದೇಶದವರಿಗೂ ನಮ್ಮ ಕನ್ನ ಕರ್ನಾಟಕ ರಾಜ್ಯದವರಿಗೂ ಹಾಗೂ ನಮ್ಮೆಲ್ಲರಿಗೂ ಇದರಿಂದ ಇನ್ನೂ ಮುಂದೆ ಇನ್ನಷ್ಟು ಇನ್ನೋವೇಷನ್ಸು ಹೊಸ ಹೊಸ ಟೆಕ್ನಾಲಜಿ ಬಗ್ಗೆ ನಾವು ಆಲ್ರೆಡಿ ಕೆಲಸ ಮಾಡ್ತಾಯಿದ್ದೀವಿ ನಮ್ಮ ಬಗ್ಗೆ ಇನ್ನಷ್ಟು ನೀವು ಜಾಸ್ತಿ ಜಾಸ್ತಿಯಾಗಿ ಕೇಳ್ತೀರ ನಮ್ಮ ಬಗ್ಗೆ ಇನ್ನೊಂದು ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಬರುತ್ತೆ ಆಮೇಲೆ ನಮ್ದಿಗೆ ಎಫ್ ನೈಂಟಿ ನೈನ್ ಅಂತ ಏನು ರೇಸಿಂಗ್ ಪ್ಲ್ಯಾಟ್ಫಾರ್ಮ್ ನಾವು ಈಗ ಬಿಟ್ಟಿದ್ದೀವಿ ಅದ್ರ ಬಗ್ಗೆ ಭಾಳಷ್ಟು ಸುದ್ದಿಗಳು ನಿಮಗೆ ಮುಂದೆ ಗೊತ್ತಾಗುತ್ತದೆ ಹಾಗೆ ಈ ಎಂಟು ವರ್ಷ ಇದರಲ್ಲಿ ನಾವು ಕೆಲಸ ಮಾಡಿದ್ದೇವೆ ನಾವು ಏನು ತಳಪಾಯ ಅನ್ನೋದಿಲ್ಲ ತುಂಬ ಗಟ್ಟಿಯಾಗಿ ಕಟ್ಟಿದ್ದೇವೆ ಏನು ಒಂದು ಎರಡು ವರ್ಷನ ಮಾಡಿಕೊಂಡು ಕಟ್ಟಿರೋದಂಥದ್ದಲ್ಲ ಸಂಸ್ಥೆ ಎಂಟು ವರ್ಷ ನಾವು ಇದಕ್ಕೆ ತುಂಬ ಬೆವರು ಸುರಿಸಿ ಕಟ್ಟಿದಂಥ ಸಂಸ್ಥೆ ಇದು ಈ ಸಂಸ್ಥೆ ಕಟ್ಟಬೇಕಿದ್ದಾಗ ನಾವು ಭಾಳಷ್ಟು ಜನನ ಹೊರಗಡೆಯಿಂದನೇ ಕರ್ಕೊಬಂದಿದ್ದೀವಿ ಈಗ ಏನು ಮೊದಲು ಇಲ್ಲಿಂದ ಹೊರದೇಶಕ್ಕೆ ಹೋಗ್ತಾ ಹೋಗ್ತಾಯಿದ್ರು ನಮ್ಮ ಭಾರತದವರು ಕನ್ನಡದವರೆಲ್ಲ ನಮ್ಮಲ್ಲಿ ಎಷ್ಟೋ ಜನ ಈಗ ಭಾರತಕ್ಕೆ ಬರುವಂಥವರು ಆಸಕ್ತಿ ಉಳ್ಳವರಂಥವ್ರನ್ನ ನಾವು ಅವರಿಗೆ ಪ್ರೋತ್ಸಾಹಿಸಿ ಅವರಿಗೆ ಇಲ್ಲಿ ಕೆಲಸದ ಬಗ್ಗೆ ತಿಳುವಳಿಕೆ ಕೊಟ್ಟು ಯಾಕಂದರೆ ಅವರಿಗೂ ಕೆಲಸನೂ ಭಾಳ ಮುಖ್ಯ ಆಗುತ್ತೆ ಯಾಕಂದರೆ ಹೊರದೇಶದಲ್ಲಿ ಒಳ್ಳೆ ಒಳ್ಳೆಯ ಕೆಲಸ ಇರುತ್ತೆ ಸಂಬಳ ಒಂದೇನಲ್ಲ ಒಳ್ಳೆ ಹೊಸ ಹೊಸ ಟೆಕ್ನಾಲಜಿ ಮೇಲೆ ವರ್ಕ್ ಮಾಡುವಂಥದ್ದು ಅವಕಾಶ ಇರುತ್ತೆ ಅದನ್ನ ನಮ್ಮಲ್ಲಿ ಸಿಕ್ಕಿರುವ ಕಾರಣ ಭಾಳಷ್ಟು ಜನ ಯು ಇಂದಾಗಲಿ ಯುರೋಪಿಂದಾಗಲಿ ವಾಪಸ್ ಬೆಂಗಳೂರಿಗೆ ಬಂದಿದ್ದಾರೆ ಹೆಚ್ಚು ಜನ ಬೆಂಗಳೂರಿನವರೇ ಈಗ ನೀವು ನೋಡಿದ್ರಲ್ಲ ಸಚಿನ್ ಭಟ್ ಅವರು ಮಾತಾಡಿದ್ದು ಅವರು ಟೆಸ್ಲಾದಲ್ಲಿದ್ದರು ರಿವಿಯನ್ನಲ್ಲಿದ್ದರು ಭಾಳಷ್ಟು ಜನ ದೊಡ್ಡ ದೊಡ್ಡ ಕಂಪ್ನೀಲ್ಲಿದ್ದಂಥವ್ರು ಇಲ್ಲಿ ಭಾರತಕ್ಕೆ ವಾಪಸ್ ಬರ್ಬೋ ಬರಬೇಕಂತ ಆಸಕ್ತಿ ಉಳ್ಳವರು ಇಲ್ಲಿ ಒಂದು ಜೀವನ ಕಟ್ಕೊಳ್ಬೋದು ಒಳ್ಳೆ ಕೆಲಸ ಇರ ಇರುತ್ತೆ ಅಂತ ತಿಳಿದ್ರ ಮೇಲೆ ಭಾಳಷ್ಟು ಜನ ನಾವು ಬಂದಿದ್ದೀವಿ ಹಾಗಾಗಿ ಇನ್ನು ಮುಂದೆ ನಾವು ಇದ್ರ ಮೇಲೆ ತುಂಬ ಕೆಲಸ ಮಾಡುವಂಥದ್ದಿದೆ ಇದು ಒಂದು ಇದು ಒಂದೇ ಅಲ್ಲ ಒಂದೇ ಮಾಡಲ್ ಅಲ್ಲ ಇನ್ನೂ ಭಾಳಷ್ಟು ಕೆಲಸ ಮಾಡುವಂಥದ್ದಿದೆ ನಮ್ಮ ಸೊ ಈಗ ಒಂದು ಈ ನಿನ್ನೆ ಜಯಚಾಮರಾಜ ಅವ್ರದ್ದು ಹುಟ್ಟದ ಇತ್ತು ಅವರು ಈ ಕೆಲವು ಸಂಸ್ಥೆಗಳನ್ನ ಕಟ್ಟಿದ್ದಾರೆ ಹಾಗಾಗಿ ಅವರು ಒಂದು ಸಂಸ್ಥೆ ಕಟ್ಟಬೇಕಂಥದ್ದು ಅವರು ನಾನೆಲ್ಲೋ ಓದಿದ್ದು ಕಾರ್ ಕಂಪ್ನಿ ಕಟ್ಟಬೇಕಂತವ್ರದೊಂದು ಆಸಕ್ತಿ ಇತ್ತು ಅವರಿಗೆ ಭಾಳಷ್ಟು ಇಂಡಸ್ಟ್ರಿ ನಿಮಗೆಲ್ಲ ಗೊತ್ತಿರುವಂಥದ್ದೇ ಅವರು ರಾಜಋಷಿಯಾಗಿರುವಂಥವ್ರು ಈ ಸಂಸ್ಥೆ ಇದು ಇಲ್ಲಿ ಕಟ್ಟಿರುವಂಥ ಸಂಸ್ಥೆಯಿಂದ ನಾನು ಈಗಷ್ಟೇ ಹೇಳಿದೆ ಅಲ್ಲ ಎಷ್ಟೋ ಜನ ಕನ್ನಡದವರು ಅವ್ರ ತಂದೆ ತಾಯಿ ಇಲ್ಲಿರುವವರು ಒಂದೇ ಮಕ್ಕಳಾಗಿರುವಂಥವರು ಎಷ್ಟೋ ಜನ ಈ ಸಂಸ್ಥೆ ಕಟ್ಟಿರೋದ್ರಿಂದ ವಾಪಸ್ ಬಂದ್ವಿ ಹಾಂ ಎಷ್ಟೋ ಜನ ಇವತ್ತು ಈ ಸಂಸ್ಥೆ ಕಟ್ಟಿರೋದ್ರಿಂದನೇ ಇವತ್ತು ಎಷ್ಟೋ ಜನ ವಾಪಸ್ ಬರೋಕ್ಕಾಗಿದೆ ಯು ಇಂದ ಯುರೋಪಿಂದ ನಾನು ಅವಾಗ ಹೇಳಿದಾಗೆ ಸಚಿನ್ ಭಟ್ ಅವರಾಗಲಿ ಅವರು ಇಲ್ಲಿ ಒಂದು ಸಂಸ್ಥೆ ಇರೋದರಿಂದ ಅವ್ರು ಬರೋಕ್ಕಾಯ್ತು ಇಲ್ಲಾಂದರೆ ಅವರೇನು ಬರ್ತಿದ್ರು ಇಲ್ಲವೋ ಗೊತ್ತಿಲ್ಲ ಯಾಕಂದರೆ ಒಂದು ಜನ್ ಒಬ್ಬ ಇಂಜಿನಿಯರಿಂಗ್ ಒಳ್ಳೆಯ ಕೆಲಸನೂ ಭಾಳ ಮುಖ್ಯ ಆಗುತ್ತೆ ಹಾಗಾಗಿ ಅವರು ಆ ಈ ಸಂಸ್ಥೆ ಕಟ್ಟಿರೋದ್ರಿಂದನೇ ತುಂಬ ಇದಾಗಿದೆ ಹಾಗೆ ಮತ್ತು ಇನ್ನೊಂದು ನಾವು ಇಲ್ಲಿ ಈ ಸಂಸ್ಥೆ ಇರೋದರಿಂದ ನಾವು ಇಲ್ಲಿ ಮುಂದೆ ಈಗ ಹೇಳುವಂಥದ್ದಲ್ಲ ಬಟ್ ಮುಂದೆ ನಾವು ಕೆಲವು ಐ ಟಿ ಐ ಕಾಲೇಜ್ ಜೊತೆ ಸ್ವಲ್ಪ ಟ್ರೈನಿಂಗ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀವಿ ಇದು ಏನಿನ್ನೂ ಕಾಂಕ್ರೀಟಾಗಿ ಆಗಿಲ್ಲ ಬಟ್ ನಾವು ಈ ಸಮಾಜಕ್ಕೆ ವಾಪಸ್ ಕೊಡಬೇಕು ನಾವು ಎಷ್ಟೊತ್ತು ತಗೊಂಡಿರ್ತೀವಿ ಸೊ ಈ ಕೆಲವು ತರಗತಿಗಳನ್ನ ನಡೆಸುವಂಥ ಒಂದು ಆಲೋಚನೆ ಇದೆ ನಮಗೆ ಅದು ಹೆಚ್ಚಾಗಿ ಈ ಸುತ್ತಮುತ್ತ ಜಾಗದಲ್ಲೇ ಇರುತ್ತೆ ಉತ್ತರ ಕರ್ನಾಟಕದಲ್ಲಿ ಕೆಲವು ಭಾಗದಲ್ಲಿ ಅಥವಾ ಈ ನಮ್ಮ ಮಂಡ್ಯ ಸೈಡಲ್ಲಿ ಒಂದು ಕೆಲವೊಂದಿಷ್ಟು ಕಾಲೇಜುಗಳಲ್ಲಿ ನಾವು ಐ ಟಿ ಐ ಹುಡುಗರಿಗೆ ಲೈವ್ ಆಗಿ ಟ್ರೈನ್ ಮಾಡುವಂಥ ಒಂದು ಆಲೋಚನೆ ಇದೆ ಆ ಡಿಸ್ಕಷನು ಆಗ್ತಾ ಇದೆ ಸೊ ಅದನ್ನು ನಾವು ಕನ್ನಡದಲ್ಲೇ ತಿಳಿಸ್ಕೊಡುವಂಥದ್ದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ ಯಾಕಂದರೆ ಈ ಟೆಕ್ನಾಲಜಿನ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಈ ಹಳ್ಳಿಗ ಹಳ್ಳಿಯಿಂದ ಬಂದಿರುವಂಥ ಮಕ್ಕಳಿಗೆ ಸ್ವಲ್ಪ ಇಂಗ್ಲೀಷಲ್ಲಿ ಕಷ್ಟ ಆಗುತ್ತೆ ಸೊ ಅದರಲ್ಲಿ ಸ್ವಲ್ಪ ನಾವು ಕನ್ನಡದಲ್ಲೇ ತಿಳಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ